ಕೊಳೆಯಲು ಕೊಳೆವೆ ಗೆಲ್ತ
ಬಂಜಿಡಿತ್ತಿನ ಜೋಕ್ಲೆಗೆ ಜನ್ಮಲಾಕೊರಿಯೇ ಅರಸುಲು ಕೋಟಿ ಚೆನ್ನೈರ್ ಪನ್ಮನ ಪದಾರ್ಥ ಹಿಡಿಯರು ಇನಿಕ್ ಪೆದ್ದದು 14ನೇ ದಿನ ಜೋಕುಲ ಮಡಿಕುಂಟದ್ದರೆ ಅಂದು ಪಿದರ್ದೆ ಎಂಕ್ ತಾಯಿಂಚಾಪುನ ಒಂಜಿಲ ಅರ್ಥ ಒಂದಿಚ್ಚಿ ಏನ ಕೈಕರ್ ಪೂರ ನಡ್ಕೊಂದುಂಡು ಅರಮನೆ ಪೋಡ್ಚೀಂದು ಬನ್ಲೆಕ್ಕ ಒಂದುಂಡು ಹೂವೋ ಒಂಜಿ ಶಕ್ತಿಯನ್ನ ಲೆತ್ತಲೆಕ್ಕ ಒಂದುಂಡತ್ತ ಇಂಕ ದಾಯಿ ತಾಯಿ ದಾಯಿ ಇಂಚ ಒಂದುಂಡು ಒಂಜಿಲ ಅರ್ಥ ಆಪುಜಿ ದೈವ ಚಿತ್ತ ಎಂಚ ಉಂಡ ಅಂಚನೆ ಆಪುಂಡು ಕುಂಟಾಡ್ತಾರೆ ಪಿದರ್ದೆ ಪೋಪೆ ಪೋಪೆ ಪೋಪೆ.
ಮುದುಕಿಯು ಬಂದಳಾಗ ದೂರ ಪೊರಟೆಯಮ್ಮ ಮಾತೆಯೇ ಕಾಲ ಸೌದೆತೆಗೆ ಯಾರು ನಿಮ್ಮ ಕರೆವರಮ್ಮ ಎಷ್ಟು ಶೀಘ್ರದೆ ಅಮ್ಮ.
ದಾದಪ್ಪೆ ಯಾನೀಡ ದಾದ ಬಂತೀನಿ ನಾನು ಜೋಕುಲ ಮಡೆ ಕುಂಟಾರ್ತಿದ್ದು ಬರ್ಪೆ ಈರು ಜೋಕುಲನ್ ಮೀಪಲೆ ಗಂಧ ಚಂದನ ಪೂಜಿಲೆ ನಿದ್ರೆ ಮನ್ಪಲೆ ಬಂತೀನಿ ಅಂದ ಈರು ಏನೊಟ್ಟಿಗೆ ದೂರಯೇ
ದಾದ ಮಗ ಅಂದೆ ಯಾನು ಮಲ್ಪುನ ಬೇಲೆ ನಿಂಕು ಬೊಕ್ಕೊರಿ ಪನ್ನೋಡ ಮಗ ಜೋಕ್ಲಿನ್ ಪೊರ್ಲು ಮೀಪಾಯ ಪೂಜುನೆಲ್ಲ ಪೂಜಿಯೆ ಜಪ್ಪಡೆ ರಾನಾಗ ಇಲ್ಲ ಕೊಂದಿಂಚಿ ಬರ್ತಾನೆ ಜೋಕುಲು ಒಂಜೆ ಸಮ ಬುಲ್ಪೆರ ಶುರು ಆತ ಮಗ ಯಾಪಲ ಪುಲಿ ಪೂಜಾ ಬಕ್ಕ ಅಡೆಗೆ ಮಾನ ಮಾನದು ಜಪ್ಪುಡ ಎಂಕ್ ದಾನೋ ಇಂಚಿ ಬರೋಡುಂದು ಮನಸ್ಸಾದ ಮಗ ಬಲೆ ಯಾನೊಂಜಿ ಪಾತೆರ ಪನ್ಪೆ ಮಗ ಬೇಜಾರು ಎನ್ನೆರಲ್ಲಿ ಅರಮನೆನೇ ತಿರ್ಗುತು ಒಂದು ಪೋಂದುಲರತ ಅಂಚ ಕೇನ್ಯಾನು ಈ ಒಂಜಿ ಇಲ್ಲಲ್ಲಿ ಮಸ್ತ್ ವರ್ಷೋರ್ದಿಂಚ ಇತ್ತನೇ ಅಪೂರ್ಪಡು ಇಲ್ಲು ಪಿದಾರ್ದು ಪೋನಗ ಅರ್ಧ ಸಾದಿಡು ಉಂತುದು ಇಲ್ಲನೇ ತೂಪೆನ್ನಾಂಡ ಆಯ ಪಿರ ತಿರ್ಗದಿ ಇಲ್ಲಡೆ ಎತ್ತು ಜೇಂದೆ ಲೆಕ್ಕಗೆ ಇತ್ತ ಇಲ್ಲ ಅರಮನೆನೆ ತಿರ್ಗುತು ಒಂದು ಪೋಂದಿಜ್ಜನ ಅಪ್ಪೆ ಆಂಡೆ ಮಗ ಈ ಭೂಮಿದ ಋಣ ಸಣ್ಣಂಡ ಈರ್ನ ಕಾಲ ಕರಿಂಡೆ ಮಗ ಏರ್ ಬಾಲಲ್ಲೇ ಪೆರಿದೇನು
ಬಗದಾದೆ ಹಾ ಹಾ ಅಂದೆ ಜೋಕುಲಿನಿ ಬುಲ್ತೇನೆ ಅಂದೆ ಹಾ ಹಾ ಇಚ್ಚಪ್ಪ ಅಂದೆ ಓ ಹಾ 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 ಅಪ್ಪೆ
ಕಾಲ ಸೋತಿತು ಎನಗೆ ವೇಳೆ ಬಂದಿತು ಪೋಪೆ.
ಅಂದಪ್ಪೆ
ಲೀಲೆಯಲ್ಲಿ ನಾ ಬರುವೆ, ಲೀಲೆಯಲ್ಲಿ ನಾ ಬರುವೆ, ವೇಳೆಯಲ್ಲಿ ಮುಂದೆ ಕಾಲ ಸಲ್ದಿತ ಎನಗೆ.
ಅಪ್ಪೆ, ನೀರು ಪಣ್ಣಿನ ಪಾತ್ರ ಸತ್ಯ ಅಪ್ಪೆ.
ಬಲೆ ದಾದೆ ಮಗ
ಅಪ್ಪೆ, ಇನಿ ಜೋಕುಲ ಮಡಕುಂಟರ್ತಾರೆ ಅಂದೆ ಅರಮನೆ ಜತ್ತು ಬಿದೈ ಬರ್ತೈತೆ.
ಅಂದು
ಏಪಲ ಪಾತ್ರ ಅಂದ್ರೆ ಅರಮನೆ ಇನ್ನೆರಡು ಪಾತ್ರ ಎಲ್ಲ ಕಂಡಪ್ಪೆ.
ದಾದಗೆ ಮಗ
ಅರಮನೆ ಎರಡ ಪಂಡೆ ಬರದೇಯಿ ನನ್ನ ತುಂಬ ಪೋಡ ಮಗ ಪಾಂಡ ಪಿರ ತಿರುಗಿದು ಬರ್ಪುಜ ಅಂದು ಪಣ್ಲೆಕ್ಕ ಆಂಡಪ್ಪೆ ಅಂದೆ ಹಾತೆತ್ತೆ ಹಲೆ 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 ತೋಲೆ ಯಾನ್ ನಮ್ಮದು ಬತ್ತಿನ ನಾಗಬ್ರಹ್ಮ ದೇವರೇ ಏನನ್ನ ಕೈ ಬೀಜಿದಿಲ್ಲ ಎತ್ತಂದಲ್ಲರೇ.
ಅಂದ ವಾ ಏರು ಏರು
ಬಾಲದೇಯಿ ಬಲ ಮಗಾನಿಗೆ ಭೂಮಿ ಧರಣ ಸಂದನೆ ಬಲ ಎನ್ನ ಜಕ್ಕೆ ಸೇರಲ್ಲ ಅಂದು ಕೈ ಬೀಜಿದ ದೇವರ್ಲ ಎತ್ತಂದುಲ್ಲರಪ್ಪೆ.
ಅಂದ ಬಲೆ
ಅಪ್ಪೆ, ಇದೇ ಭೂಮಿದ ವೀಣ ಇನಿಕ್ಕೆ ಸಂದುಂಡಪ್ಪೆ, ಇನಿಕ್ಕೆ ಭೂಮಿ ಧರಣ ಸಂದುಂಡಪ್ಪೆ, ಸಂದುಂಡೆ
ಅಂದ
ಅಪ್ಪೆ.
ದಾದೆ ಮಗ ಹೇಗೆ
ಇಂಕ ಆಶ್ಚರ್ಯ ಒಂದುಂಡು. ಎನ್ನ ಮನಸ್ಸು ಬರ್ಪುಣ ಎಂಕ ಭೂಮಿ ಧರಣ ಸಂದನೆ ಎಂದೆ ಎಲ್ಲ ಮನಸ್ಸು ವಿಚಾರ ಈರೆಗೆಂಚ ಗೊತ್ತಾಂಡು. ಅಪ್ಪಗಂಡ ಈರು ಏರು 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 ಈರು ಸತ್ಯ ಬಲ್ಲ ಏರು ಏರು
ಯಾನೇರು ಗೊತ್ತಾಯ್ತ ಪರ ಸಮ ತೂಲೆಗೆ ನಾನು
ಗೊತ್ತಾಯ್ತಿ ಎಂಕ ಗೊತ್ತಾ ಒಂದಿಜ್ಜಪ್ಪ ಏರು ಸತ್ಯ ಬಲ್ಲ ಏರು.
ಗೊತ್ತಾತಿಜ ಒಂಜಿ ಪೆದ್ಮೇದಿ ಚಾಕಿರಿ ಮಲ್ಪರೆ ಬತ್ತನು ಒಂಜಿ ಪರ ಬುಂದು ಮಾತ್ರ ಎನ್ನಿನ ಮಗ.
ಆ ಇತ್ತೆ ಮುಟ್ಟಲ ಯಾನ ಅಂಚೆ ಎನ್ನಿದಿತ್ತೆ ಆಂಡ ಇತ್ತೆ ಈರ ಪಾತ್ರಕ್ಕೆ ಎನ್ನಗ ಅವತ್ತು ಅವತ್ತು ಬೇತದೋದನ ಉಂಡು. ಏರು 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 ಸತ್ಯ ಬಲ್ಲಪ್ಪ ಏರು ಏರು
ಗೊತ್ತಾಯ್ತೆ ಮಗ.
ಎಂಕ ಗೊತ್ತಾಯ್ತಿ?
ಯಾನು ಮೂಲ ಆದಿರ್ದ ಇತ್ತನಾಲತ್ತ
ಆದಿ ಆದಿ ಆದಿರ್ದ ಮುಂಡ ದಾದ ಏರು ಓಲು ಒಂಜಿಲ ಅರ್ಥ ಒಂದಿಜ್ಜಂಕ ಸತ್ಯ ಬಲ್ಲೆ ಗೊತ್ತಾಯ್ತಿ ಗೊತ್ತಾಯ್ತಪ್ಪೆ.
ಗೊತ್ತಾಯ್ಜಿ ಗೊತ್ತಾಯ್ಜಿ ನಲ್ಲ ಗೊತ್ತಾತಿಜಿ ಯಾನ ಆದಿ ಧೂಮಾವತಿ.
ಧರ್ಮಾವತಿ ದೈವ ಸತ್ಯನೇ.
ಯಾನೆ ನಿಜನೇ.
ಅಬ್ಬಬ್ಬ ಅಬ್ಬಬ್ಬ ಅಬ್ಬಬ್ಬ, ಎನ್ನ ಕಣ್ಣಿನೇ ಎಂಕ್ ನಂಬರೆ ಸಾಧ್ಯ ಒಂದಿಚ್ಚಿ. ಎನ್ನ ಚಾಕಿರಿ ಮಲ್ಪರೆ, ಎನ್ನ ಜೋಕುಲ್ನ ಚಾಕಿರಿ ಮಲ್ಪರೆ, ಇನಿಕ್ ಭೂಮಿಗೆ ದೈವನೇ ಜತ್ತು ಬತ್ತನ.
ಅನ್ನು ಮಗ.
ಅಬ್ಬಬ್ಬ ಅಬ್ಬಬ್ಬ, ಇದು ರೇಟ ದಾನ ಧರ್ಮ ಮತ್ತೊಂದು ನಡ್ತಾ ಬತ್ತನಕ್ಕೆ ಇನಿಕ ಸಾರ್ಥಕ ಅಣ್ಣಪ್ಪೆ, ಸಂತೋಷ ಅಣ್ಣ, ಸಂತೋಷ ಅಣ್ಣಪ್ಪೆ.
ಬಕದಾದವರು
ಅಪ್ಪೆ ಎಂಕ್ ದನ್ನ ಸಂತೋಷ ಅಣ್ಣ.
ಬಕದಾನೆ
ಇದು ಕೂಡ ಇನಿ ಬತ್ತನತ್ತ ದಿನ ಕರೀದು ಪೋಂಡು ಭಕ್ತಿ ಸೋತಿಗೆ ಒಂಜಿ ಪಾತ್ರೆ ಎಂಡ ಬಂತುಡ ಈಡ ಎನ್ನ ಚಾಕಿರಿ ಮಲ್ಪಾಯರ ಎತ್ತಿದ್ದೆ.
ಅಂದು ಎಂಚ ಮಗ ಪನ್ಪುನಿ ಪನ್ಯರ ಐಕಿಂಕ ಅಪ್ಪನೆ ತಿಕ್ಕೊಡ ಬರ್ಚ ಆನಿ ಅತ್ರಿ ಮಹರ್ಷಿಲು ಮಲ್ಪುನ ಯಾಗೋಡ್ದವರ ಈ ಲೋಕಗು ಗೋಚರಗು ಬತ್ತನಲ್ಲು ಯಾನು ಮಾಯಾ ರೂಪಡೇ ಸಂಚಾರ ಮಲ್ತೊಂದಿತ್ತೆ.
ಹ ಹ ಹ ಹ
ಈತನ ಅರಮನೆ ಹಿಡ್ದು ಜನ ಬತ್ತನ ನೀನಲ್ಲಿ ತಂದು ಬರ್ರೆ ಅಪ್ಪಗ ನಾಗಬ್ರಹ್ಮೇರು ಬಂದಿರು ದೇವಿ ಬೈದಿದ್ದಿ ಬಂಜಿನಾಳ ದುಲ್ಲಲೆ ಅಲ್ಲ ಪೆದ್ಮೆದಿ ಚಾಕಿರಿ ನಿನ್ನರ್ದಾವಡು ಪೋಂದು ಅಂಚ ಬತ್ತೆ ಮಗ ಎನ್ನ ಬೇಲೆ ನೀಯನ್ನು ಮುಗಿತೆ ಬಲೆ.
ಅಂದಿ ಹ ಹ ಹ ಅಪ್ಪೆ
ಈ ಭೂಮಿಗೆ ಬತ್ತನಕಲು ಏರ್ಲ ಶಾಶ್ವತ ಹತ್ತು ಮಗ.
ಅತ್ತೆ
ಈ ಭೂಮಿದ ಋಣ ಸಂದಿನೇ ಈ ಲೋಕನು ಬಿಡ್ದು ಆ ಲೋಕನು ಸೇರು ನೋಡು.
ಸೇರಡೆ
ಆಂಡ ಪೋಯಿನಕುಲು ಏರ್ಲ ಪೀರ ತಿರ್ಗದು ಬರಿಯರಜ್ಜಿ
ಇಚ್ಚಪ್ಪೆ
ಯಾಕೆ ಲೆಕ್ಕ
ಅತ್ತೆ
ಅಂಚ ಅದು ನಿಂದಕ್ಕೆ ಎನ್ಯಾನು ಪೋಯಿನಾಲು ಪಿರ ಯಾಪ ಅರ್ಪ ಬರ್ಪುನಿ ಅಪ್ಪ
ಹ ಯಾನೆ ಯಾನೆ ಏನೇ ಬರ್ಪೆ ಬರ್ಪೆ.
ಯಾಪ
ಬಂದು ನೆಲೆ ನಿಂಬೆಗೆ ಆನಂದದಲ್ಲಿ ಗೆಜ್ಜೆಗಿರೆ ಚಂದ್ರಪುರದ
ಎಂಚ
ಆನಂದದಲ್ಲಿ ಗೆಜ್ಜೆಗಿರಿ ಚಂದ್ರಪುರದಲ್ಲಿ ಮಾತಿಕಾವುದು ಪುರವ ಕ್ಷೇಮದಿ ಮಾತಿಕಾವುದು ಪುರವ ಕ್ಷೇಮದಿ ಜಾತರನು ಅನುಗ್ರಹಿಸು ನಿತ್ಯವೋ.
ವಾ
ಜಾತರನು ಅನುಗ್ರಹಿಸು ನಿತ್ಯವೋ. ಮಾತೆ ನಿನ್ನಯ ಕಾರಣಿಕವ ನೀತಿಯೊಳು ತೋರಿ. ಮಾತೆ ನಿನ್ನಯ ಕಾರಣಿಕವ ನೀತಿಯೊಳು ತೋರಿಗೆ ಪ್ರೀತಿಯದ
ವಾ
ಪ್ರೀತಿಯದ
ಬಲೆ
ಪಡ್ಲಕನೆ ಹಿರಿಗೆ ಅವಳಿ ಭೂಮಿ ಎರಡ ಸಂಧಿ ಬಕ್ಕ ಹಕಲು ಕಾಲ ಕರಿ ಬಕ್ಕ ಕುಡ ತಿರುಗಿದ ಬರ್ಪು ಜರಿಗೆ ಆಪುಜಿಗೆ ಸಾಧ್ಯನೇ ಇಜ್ಜಿಗೆ.
ಬರಿಯರು ಇಜ್ಜಿ ಮಗ.
ಹಾ 12 ಜಿಪ್ಪತ್ತಿರ ಕೆಂಡರತ್ತೆ ಈ ಅಪ್ಪ ಬರ್ಪ ಬಾಲ ಅಂದೆ.
ನಾನು ವಾ
ಅಪ್ಪೆ ಯಾನೆ ಯಾನೆ ಬರ್ಪೆ ಬರ್ಪೆ ಅಪ್ಪೆ ಈ ಕಾಯನ ಬರ್ದು ಮಾಯನು ಸೇರ್ದು ಮಾಯೋಡೆ ಬರ್ಪೆ ಮಾಯೋಡೆ ಬರ್ಪೆ ಮಾಯೋಡೆ ಬರ್ಪೆ ಅಪ್ಪೆ.
ಯಾಪ ವಾ ಅವು ಯಾಪನ್ ಎಂಕ್ ತೆರಿಯಡೆ ವಾ ಗಿರಿ ಅಂದು
ಅಪ್ಪೆ ಅಲ್ಲಿ ದೂರ ಹೊಡ್ತುಲೆ ಒಂಜಿ ಗಿರಿ ತೋಜುಂಡು. ಆ ಗಿರಿಟ್ಟೆ ನನ್ನ ತುಂಬ ಮಲ್ಲ ಕ್ಷೇತ್ರ ನಿರ್ಮಾಣ ಮಲ್ಪಲೆಕ್ಕ ಎನ್ನ ಜಾತಿ ದಕಲಕಲ ಸರ್ವ ಜಾತಿ ದಕಲಕಲ ಕ್ಷೇತ್ರ ನಿರ್ಮಾಣ ಮಲ್ಪರೆ ಯಾನೆ ಗೇನ ಪುಟ್ಟವಪ್ಪೆ.
ಅಂದೆ ಮಗ.
ಹಾ ಅಕಲ ಮಾತೆಲ್ಲ ಒಟ್ಟು ಸೇರ್ದು ಅಲ್ಪ ಮಲ್ಲ ಕ್ಷೇತ್ರ ನಿರ್ಮಾಣ ಮಲ್ಪೆರೆ. ಆ ಕ್ಷೇತ್ರಡು ಅಕಲ ನಮ್ಮದು ಬತ್ತಿನ ಅಪ್ಪೆ ಆದ ಅಕಲ ಕಷ್ಟವನ್ನು ಪರಿಹಾರ ಮಲ್ಪರೆ ಮಾಡಾದು ದೇವಿ ವೈದ್ಯದಿಯಾದ ನೆಲೆಯಾಪೆ, ದೇವಿ ವೈದ್ಯದಿಯಾದ ನೆಲೆಯಾಪೆಪ್ಪೆ.
ಆಡು ಮಗ.
ಮಾತ್ರತ್ತೆ ಒವ್ವೇ ಧರ್ಮ ಜಾತಿ ದಕ್ಲಿ ಎನ್ನ ಕೈತರಿ ಬತ್ತದ ಕಷ್ಟೋಡು ಬತ್ತದ ಎನ್ನಪ್ಪ ಎನ್ನಡ ತನ್ನ ಕಷ್ಟನ ಪಂಡುಂಡ ಅಕ್ಲೇನ ಜೋಕುಲುಂದ ಎನ್ನಿದೆ ಅಕ್ಲ ಕಷ್ಟನ ಪರಿಹಾರ ಮಲ್ಪರೆ ಮಾಡಾದೆ ಎನ್ನ ಚಕ್ಕೆಂಡ ಪಾಡ್ದಕ್ಲೇನ ಮಾನಾದ ಕಷ್ಟನ ಯಾನ ಪರಿಹಾರ ಮಲ್ಪೆಪ್ಪೆ, ಯಾನ ಪರಿಹಾರ ಮಲ್ಪೆ.
ವಾ. ಹ. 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 ಸಂತೋಷ ಅಂಡು ಮಗ.
ಅಪ್ಪೆ ಹಿರಿಗದನ್ನ ಸಂತೋಷ ಅಂಡ್ ಹಿರಿ ಎನ್ನಡ ಕತ್ತೆ ಆದಿದ ಬತ್ತದ ಆದಿದು ಮಾವತಿ.
ವಾ. ಬಕದಾದ. ಅನ್ನ.
ಅಪ್ಪೆ ಇನ್ನು ಕಾರಣಕ್ಕೆ ಎನ್ನ ಚಾಕರಿ ಮಾಡ್ತಾರೆ, ಎನ್ನ ಜೋಕುಲ ಚಾಕರಿ ಮಾಡ್ತಾರೆ.
ವಾ. ಹ. ನಿಜ.
ಅಪ್ಪೆ ಮಾತೆಲ್ಲ ಇರ ಜೋಕುಲೇ ಅತ್ತಪ್ಪೆ.
ವಾ. ಅಂದು ಮಗ.
ಅಕ್ಲೆ ಕೋಲಣ್ಣ ಕಷ್ಟ ಬತ್ತನ ಪರಿಹಾರ ಮಾಡ್ತಾರೆ ಇರ್ಲ ಬೋಡು ಐಕಾತ್ರ ಎನ್ನೊಟ್ಟಿಗೆನೇ ಜೊತೆ ಇಪ್ಪುನಪ್ಪೆ.
ಎಂಕಿ ಜಾಗ ಬಿಡ್ದು ಪಯರ ಪುಂಡ ಮಗ.
ಹಾ.
ಯಾನು ಮೂಲ ಆದಿರ್ದೆ ಇತ್ತನಲತ್ತ.
ಹಾ.
ಅಂಡ ಎಂಕೊಂಜಿ ಪಾತೆರೆ ಕೊರಿಯತ್ತ ನನರ ಈ ಭೂಮಿಗೆ ಜತ್ತು ಬರ್ಪೆ ಅಂದು.
ಬರ್ಪೆ.
ಆ ದಿನಕ್ಕೂ ಯಾನ್ಲ ಕಾತು ಕೊಲ್ವೆ.
ಹಾ.
ಕ್ಷೇತ್ರ ನಿರ್ಮಾಣ ಆದ ಈ ನೆಲೆ ಉಂಟು ನಂಚಿನ ಪೊರ್ತುಡು ಏರು ತನ್ನ ಕಷ್ಟನು ಪನೊಂದು ಈ ಕ್ಷೇತ್ರಕ್ಕೆ ಬರ್ಪೇರ.
ಹಾ. ಹಾ.
ಏರು ತನ್ನ ರೋಗ ರುಜಿನಗಳನ್ನು ದಿವಂದು ಬತ್ತದ ಮೂಲು ಕನ ನೀರು ದೆಪ್ಪೇರ.
ಹಾ.
ಮೂಲು ಕೊರ್ನ ಗಂಧ ಪುರುಷಾದನೆ ಮರ್ದದವರು ಅದು ಪಲಿಪುಲೆಕ ಯಾನು ಮಲ್ಪೇನು.
ಹಾ. ಅವಡಪ್ಪೆ.
ಎನ್ನ ಬಾಯದ ಬತ್ತನ ನುಡಿ ಅಭಯದ ನುಡಿ ಆದ ಅಕ್ಲಿನ ಉತ್ತರೋತ್ತರ ಅಭಿವೃದ್ಧಿ ಯಾನು ಮಲ್ಪೆ.
ಹಾ. ಅವಡು.
ಈ ಉಂತು ನಂಚಿನ ಈ ಕ್ಷೇತ್ರನು ಮೂಲಸ್ಥಾನ ಅಂದ ಪನ್ಪಾವೆ.
ಹಾ. ಸಂತೋಷ ಅಂಡು.
ಒಂಜಿ ವ್ಯಕ್ತಿ ಅವಡು ಒಂಜಿ ಶಕ್ತಿ ಅವಡು ಈ ಕ್ಷೇತ್ರಕ್ಕೆ ಬರಡುಂದಾಂಡ ದುಂಬತ್ತ ಎನನು ತೂವಡು.
ಹಾ. ಹಾ.
ಎನನು ತೂವಂದೆ ದುಂಬು ಪಯರ ಬಿಡಯ.
ಹಾ.
ನಿನ್ನ ಒಪ್ಪಿಗೆ ಇಜ್ಜಂದೆ ಕುಲ್ಲೆರ ಇಕ್ಕು ದುಂಬು ಬಿಡಯ.
ಅವಡು.
ಬಲೆ ಏಳೆ ಮೀರೊಂದು ಬತ್ತನ ಮಗ.
ಅಪ್ಪೆ. ಹಾ.
ಅಲ್ಲ ತೋಜುನಂಚಿನ ಆ ಕೆದುಕು ಜತ್ತದೆ ಕಾಯನು ಬಿಡ್ಲ ಮಾಯನು ಸೇರೋಲ್ಲ.
ಹಾ. ಹಾ.
ಕಾಯನು ಬಿಡ್ಲ ಮಾಯನು ಸೇರೋಲ್ಲ.
ಹಾ.
ಈ ಕಾಯರ್ದು ಮಾಯ ಸೇರೋನು.
ಅಪ್ಪೆ.
ಆ? ಆ? ಜೈ ಬೈದೆತಿ ಕಾಯನು ಬಿಡ್ದು ಮಾಯನು ಸೇರೊಂದಾಂಡು ಅಂಡ ಎಂಕೊಂಜಿ ಪಾತೆರ ಕೊರಿಯಲು ನನರ ಈ ಭೂಮಿಗೆ ಜತ್ತು ಬರ್ಪೆ ಅಂದು ಆ ದಿನಕ್ಕೂ ಯಾಲ್ಲ ಕಾಪುವೆ. ಆಚೆಟ ಈ ಊರ್ದ ಜನಮಾನಿಲು ಆ ನಮನೆಡುಲ್ಲಿರು ಸತ್ಯವಂತರ ಧರ್ಮಿಷ್ಠರ ದಾನ ಧರ್ಮ ಮಲ್ಪುನ ಕುಲ ಅಕ್ಲಿಗೆ ತೋಜಾಂದಿ ಕೈ ಕೊರ್ದು ಯಾನು ಕಾಪುವೆ. ಏರನ್ಯಾಯದ ಸಾಜಿರು ತುಂಬ ಬೋಪೆರ ಅಕ್ಲಿಗೆ ಈ ಆದಿ ಧೂಮಾವತಿನ ಕಲಕಾರ್ಮಿಕ ಇಂಚಿನ ವನ್ಪುಣಿ ಯಾನು ತೂಪಾವೆ. ಅಕಲ ಮನಸ್ಥಿತಿ ಪರೀಕ್ಷೆ ಮಲ್ಪಡು ತಿರ್ಗೋ ಒಂದು ಪ್ರೋಪೆತು.